ಪಂಚ ಆಚಾರ್ಯರನ್ನು, ಬಸವಾದಿ ಶರಣರನ್ನು, ಮಹಾಮಹಿಮ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಪುಣ್ಯಕ್ಷೇತ್ರ ಮಾಣಸುಣಿಗೆ ಗ್ರಾಮದ ಅಧಿದೈವಿಯಾದ ಯಲ್ಲಮ್ಮ ದೇವಿಯನ್ನು ಸ್ಮರಣೆ ಮಾಡಿ ಈ ಕಾರ್ಯಕ್ರಮದ ಪುರಾಣಕರ್ತರು ಆಗಿರ್ತಕ್ಕಂಥ ಮಹಾಮಹಿಮ ಯಲ್ಲಪ್ಪ ಮಹಾರಾಜರನ್ನು ಸ್ಮರಣೆ ಮಾಡಿಕೊಂಡು ದೇವಿಯ ಜಾತ್ರೆ ಅಂಗವಾಗಿ ನಡೀತಕ್ಕಂಥ ಪುರಾಣದ ಮಂಗಲ ಪೂರ್ವದಲ್ಲಿ ಈ ಧರ್ಮಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ಚೌಕಿಮಠ ಕೋರವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ನಿಮ್ಮೆಲ್ಲರ ಉದ್ದೇಶಿಸಿ ಹಿತವಚನವನ್ನು ಹೇಳ್ಕೊಂಡ್ಬಂದಿರ್ತಕ್ಕಂಥ ಆತ್ಮೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಲಿಂಗಣ್ಣ ಶಾಸ್ತ್ರೀಜಿಯವರಲ್ಲಿ ನಿಮ್ಮೆಲ್ಲರಿಗೆ ಮಹಾರಾಜರ ಪುರಾಣವನ್ನು ತಮ್ಮ ಅಮೃತವಾಣಿಯಿಂದ ಹೇಳ್ಕೊಂಡು ಬರ್ತಕ್ಕಂಥ ನಮ್ಮ ಶಿವಲಿಂಗಯ್ಯ ಶಾಸ್ತ್ರಿಗಳಲ್ಲಿ ಮತ್ತು ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಕಲ್ಲೈ ಗವಾಯಿಗಳಲ್ಲಿ, ತಬಲಾಜಿಯವರಲ್ಲಿ, ಈ ವೇದಿಕೆ ಮೇಲೆ ಆಸೀನರಾಗಿ ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ತಾಯಂದಿರಲ್ಲಿ, ದೇವಸ್ಥಾನದ ಎಲ್ಲ ಕಮಿಟಿಯ ಪದಾಧಿಕಾರಿಗಳಲ್ಲಿ, ಪರೂರಿನಿಂದ ಬಂದಂಥ ಸದ್ಭಕ್ತರಲ್ಲಿ, ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಕೊನೆಯ ಹಂತ ಪುರಾಣ ಮಂಗಲಕ್ಕೆ ಬಂದದ. ಈಗ ಮಂಗಲಕ್ಕೆ ಸಮೀಪ ಬಂದಂಗೆ ಕೇಳೋರ ಜನಸಂಖ್ಯೆ ಹೆಚ್ಚಾಗ್ತದೆ. ಬಡ್ಡಿ ಗೊತ್ತಿರಲ್ಲ, ತುದಿನೂ ಗೊತ್ತಿರಂಗಿಲ್ಲ ಅವ್ರಿಗೆ. ಎಲ್ಲಿ ನಿನ್ ಚಾಲು ಆಗ್ಯದ, ಎಲ್ಲಿ ಮುಗೀತದ ಅನ್ನೋದು ಕೆಲವೊಬ್ರಿಗೆ ಗೊತ್ತೇ ಆಗಂಗಿಲ್ಲ. ನಡು ಬಂದು ನಡು ಹೋಗಿಬಿಡ್ತಾರೆ. ಆದ್ರೆ ಕೊನೆಗೆ ವಿಶೇಷ ಏನು ಅಂತ ಕೇಳಿದ್ರೆ, ಈ ಊರಿನಿಂದ ಗಂಡನ ಮನೆಗೆ ಕೊಟ್ಟ ಹೆಣ್ಮಕ್ಳು ಜಾತ್ರೆ ಆದಂತ ಬಂದು 2 ದಿನ ಪುರಾಣ ಕೇಳಿ ಧರ್ಮಸಭೆಯೊಳಗೆ ಪಾಲ್ಗೊಂಡು ಹೋಗ್ತಕ್ಕಂಥ ಒಂದು ಪದ್ಧತಿ ಎಲ್ಲ ಊರುಗಳದ ನಡೀತಾವೆ. ಅವ್ರಿಗೆ ಏನು ತೃಪ್ತಿ ಅಂದ್ರೆ, ನಾನು ಪುರಾಣ ಕೇಳಿ ಬಂದೆ ಅನ್ನುವಂಥ ಸಂತೃಪ್ತಿ. ನಾನು ಪುರಾಣಕ್ಕೆ ಹೋಗಿದ್ದೆ, ಒಂದೇ ದಿನ ಹೋದ್ರೂ ಪುರಾಣಕ್ಕೆ ಹೋದಂಗೆ, ಒಟ್ಟು ಹಾಜರಿ ಹಾಕಿ ಬಂದೀವಿ ಅಂತ. ವಿಶೇಷ ಏನು ಅಂತ ಕೇಳಿದರೆ, ಪುರಾಣ ಅಂದ್ರೆ ಏನು?
ಪುರಾಣ ಅಂದ್ರೆ ನಮ್ಮ ಚರಿತ್ರೆ. ನಮ್ಮ ಚರಿತ್ರೆ ಅಂದ್ರೆ ಏನು ಅಂತ ಕೇಳಿದರೆ, ಯಾರು ಲೋಕಕ್ಕೆ ಭಿನ್ನ ಆಗಿರ್ತಾರೆ, ಯಾರು ಪ್ರಪಂಚಕ್ಕಿಂತ ಭಿನ್ನವಾಗಿರ್ತಾರೆ, ಯಾರು ಆಶೆದಿಂದ ಭಿನ್ನ ಇರ್ತಾರೆ, ಯಾರು ನಿರಾಶೆ ಆಗಿರ್ತಾರಲ್ಲ, ಅವರು ಪುರಾಣಕರ್ತರಾಗ್ತಾರೆ. ಅವರು ವಿಶೇಷ ನಮ್ಮ ಜೊತೆಗೇನೆ ಇರ್ತಾರೆ. ಒಬ್ಬ ಮಹಾಜ್ಞಾನಿ ಮಡಿವಾಳಪ್ಪ ನಮ್ಮ ಜೊತೆಗೇನೆ ಇದ್ದು ಬಾಯಿ ಹೊಡೆದು ಒಬ್ಬ ಸಂತನಾಗಿ ಕುಳ್ಳು ಬಡಿತಾನ ಅಂದ್ರೆ ನಾವೇನು ತಿಳ್ಕೊಳಕ್ಕಿಲ್ಲ. ಒಬ್ಬ ಕುಳ್ಳು ಬಡಿದು ದಾಸೋಹ ನಡೆಸ್ತಾನ ಅಂದ್ರೆ ನಾವೇನು ಕನಿಷ್ಠ ಅಂತ ತಿಳ್ಕೊಳಮ, ಶ್ರೇಷ್ಠ ಅಂತ ತಿಳ್ಕೊಳಮ? ಶ್ರೇಷ್ಠ ಅಂತ. ಯಾಕಂತ ಕೇಳಿದ್ರೆ ಅವರು ಮಾಡುವ ಕೆಲಸದಲ್ಲಿ ತ್ಯಾಗಿತ್ತು, ಅವರು ಮಾಡುವ ಕಾಯಕದಲ್ಲಿ ತ್ಯಾಗಮಯವಾಗಿತ್ತು, ಅವರು ನಡೆಯುವ ಜೀವನ ಧರ್ಮಕ್ಕಾಗಿ, ಸಮಾಜಕ್ಕಾಗಿ, ತನ್ನ ತನ್ನ ತಿಳುವಳಿಕೆಗಾಗಿ, ತನ್ನ ಮುಕ್ತಿಗಾಗಿ ಮಾಡುವಂಥ ಸಾಧನೆ ಮಹಾತ್ಮರದಾಗಿತ್ತು. ನಮ್ಮದು ಏನದ ಅಂತ ಕೇಳಿದ್ರೆ ಮುಂಜಾನೆ ಹಿಡಿದು ಸಂಜೆ ತನ ನಮ್ಮ ಸಂಸಾರ ನಡೀತದ. ಏನು ಸಂಸಾರ ನಡೀತದ ಅಂದ್ರೆ ನಿಮ್ಗೆ ಗೊತ್ತದ, ಸಂಸಾರ ಮಾಡೋರಿಗೆ ಗೊತ್ತದ, ನಮಗೇನು ಗೊತ್ತದ? ನಾವು ಸನ್ಯಾಸಿಗಳು, ನಿಮ್ಮಂಗೆ ನಮ್ಗೆ ಹ್ಯಾಂಗೆ ತಿಳಿತದ? ನಿಮ್ಮ ಜೊತೆಗೇನೆ ಇರಂಗಿಲ್ಲ. ನೀವು ಯಾವಾಗಾರ ಒಮ್ಮೆ ಕಾಣಿಸ್ತೀರಿ, ಯಾವಾಗಾರ ಒಮ್ಮೆ ತೇಲ್ತೀರಿ, ಒಮ್ಮೆ ಮುಣುಗ್ತೀರಿ, ಯಾವಾಗಾರ ಒಮ್ಮೆ ಕಾರ್ಯಕ್ರಮದಾಗ ಕಾಣಿಸ್ತೀರಿ, ಜಾತ್ರೆಗೆ ಬಂದಾಗ ಕಾಣಿಸ್ತೀರಿ, ದೇವಸ್ಥಾನ ದರ್ಶನಕ್ಕೆ ಬಂದಾಗ ಕಾಣಿಸ್ತೀರಿ. ನಿಮ್ಮ ಜೊತೆಗೆ ಇರಲ್ಲ ನಾವು. ನೀವು ಹ್ಯಾಂಗೆ ಸಂಸಾರ ನಡೆಸ್ತೀರಿ ಅನ್ನೋದು ನಾವು ನೀವು ಹೇಳ್ದಾಗೆ ಗೊತ್ತು ನಮಗೆ. ಸಾಕಷ್ಟು ಮಂದಿ ಬಂದು ಹೇಳ್ತಾರೆ ನಮಗೆ. ಮಠಕ್ಕೆ ಬರ್ತಾರೆ, ಸಾವಿರ ಸಂಖ್ಯೆಯೊಳಗೆ ಬರ್ತಾರೆ, ಬಂದು ಸುಮ್ಮನೆ ಹೋಗಂಗಿಲ್ಲ ಅವರು, ಬಂದು ಸುಮ್ಮನೆ ಹೋಗಂಗಿಲ್ಲ. ತಮ್ಮದೇ ಆಗಿರ್ತಕ್ಕಂಥ ಕಷ್ಟಗಳನ್ನು ತೂರ್ಕೊಂಡು ಹೋಗ್ತಾರೆ. ನಾನು ಎಷ್ಟೊಂದು ಜನಗಳು ನೋಡ್ತೀವಿ, ಬರ್ತಾರ ಸಾವಿರಾರು ಸಂಖ್ಯೆ ಒಳಗೆ, ನಾನು ಆರಾಮಿದ್ದೀನಿ ಅಂತ ಯಾವನೂ ಹೇಳೇ ಇಲ್ಲ. ಯಪ್ಪ ನಾ ಭಾಳ ಆರಾಮಿದ್ದೀನಿ, ಈ ಸಂಸಾರದಾಗ ಇದ್ದೂ ಭಾಳ ಆರಾಮಿದ್ದೀನಿ ಅಂತ ಹೇಳಿದವ್ರು ಯಾರು ಅಂತ ಕೇಳಿದ್ರೆ ಯಲ್ಲಪ್ಪ ಮಹಾರಾಜ. ಭಾಳ ಆರಾಮಿದ್ದೀನಿ ಅಂತ ಹೇಳ್ದವ ಶರಣಬಸಪ್ಪ. ಭಾಳ ಆರಾಮಿದ್ದೀನಿ, ಎಲ್ಲರಿಗಿಂತ ಆರಾಮಿದ್ದೀನಿ, ಭಿನ್ನವಾಗಿದ್ದೀನಿ ಅಂತ ಹೇಳ್ದವ ಮಡಿವಾಳಪ್ಪ.
ಎಲ್ಲರೂ ಒಳಬುರ್ಕಿ ಸುದ್ದಿನ ಹೇಳ್ಯಾರ. ಒಂದು ಸಣ್ಣ ಜಗಳ ಗುಡ್ಡದಷ್ಟು ಮಾಡಿ ಹೇಳುವಂಥದ್ದು ನಮ್ಮ ಜೀವಮಾನ. ಇದನ್ನ ಸರಿಸಿ ನಾವು ಹೊರಗೆ ಬರಬೇಕು. ನಾವೇನು ಗಮನದಾರಿ ಕೆಲಸ ಮಾಡ್ತೀವಿ ಅಂದ್ರೆ, ನಾವು ತಿಳ್ಕೊಂಡಿವಿ ರೊಕ್ಕ ಗಳಿಸಿದವ ಭಾಳ ಆರಾಮಿರ್ತಾನ ಅಂತ ತಿಳ್ಕೊಂಡಿವಿ, ಅಧಿಕಾರದಾಗಿದ್ದವ ಭಾಳ ಆರಾಮಿರ್ತಾನ ಅಂತ ತಿಳ್ಕೊಂಡಿವಿ, ದೊಡ್ಡ ಶ್ರೀಮಂತ ಮೇಲಡಿ 2 ಅಂತಸ್ತು 3 ಅಂತಸ್ತಿನಾಗಿದ್ದವ ಆರಾಮಿರ್ತಾನ ಅಂತ ತಿಳ್ಕೊಂಡಿವಿ. ನಮ್ಮ ಮುರುಗೇಂದ್ರ ಸ್ವಾಮಿಗಳು ಹೇಳಿದ್ರಲ್ಲ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ, ಯಾತರ ಸುಖವಿಲ್ಲೋ ಎಲೆ ಮನವೇ, ಲೋಕನಾಥನ ಧ್ಯಾನವು ಮಾಡಿಕೊಂಡು ಸಾಕಾರ ಮಾಡಿಕೋ ಎಲೆ ಮನವೇ ಅಂತ ಹೇಳಿದರು ಮಡಿವಾಳಪ್ಪ. 50,000 ರೂಪಾಯಿ ಮಂಚ, 10,000 ರೂಪಾಯಿ ಗಾದಿ, 2,000 ರೂಪಾಯಿ ಬೆಡ್ಶೀಟ, 1,000 ರೂಪಾಯಿ ತೆಲ್ದುಂಬ್ ಬಿಟ್ಕೊಂಡು ಮಕ್ಕೊಂಡವನಿಗೆ ನಿದ್ದೆ ಬರಂಗಿಲ್ಲ. ಒಂದು ಹರಕ್ ಚಾಪಿ ಹಾಸ್ಕೊಂಡು ಎದ್ವ ತದ್ದು ಒಂದು ತೆಕ್ಕೆ ಇಟ್ಕೊಂಡು ಮಕ್ಕೊಂಡವನಿಗೆ ಆರಾಮ್ ನಿದ್ದೆ ಬರ್ತದೆ. ಅವ ಸುಖ ಇವ ಸುಖದವ. ಯಾರು ನಿರ್ಲಿಪ್ತಿರ್ತಾರ, ಯಾರು ಆರಾಮ್ ಇರ್ತಾರ ಅವರೇ ಸುಖ ಪುರುಷರು. ಎಲ್ಲೇ ಮಕ್ಕೊಂಡ್ರು ನಿದ್ದೆ ಬರ್ಬೇಕದು. ಕುಂಭಕರ್ಣಂಗೆ ಮಕ್ಕಳವ್ರು ಎಲ್ಲ ಅವ್ರಿಗೆಲ್ಲ ಒಮ್ಮನ್ ತಿಂದು ಇಮ್ಮನ್ ಮಕ್ಕಳವ್ರಿಗೆ ಎಲ್ಲ ಎಲ್ಲ ವ್ಯವಸ್ಥೆಯೊಳಗೆ ಇದ್ದು ಎಲ್ಲರಂಗೆ ಇದ್ದು ಆರಾಮಿರ್ತಾನಲ್ಲ ಅವ ಸುಖ ಪುರುಷ, ಅವ ಆರಾಮಿರಾವ. ನಮ್ಮ ತುಕಾರಾಮ್ ಭಜನಾ ಮಾಡ್ಕೋಂತ ಕೂತಿದ್ನಂತ ಕಲ್ ಮ್ಯಾಲ. ತುಕಾರಾಮ್ ಭಜನಾ ಮಾಡ್ಕೊಂತ ಕಲ್ ಮೇಲೆ ಕುತ್ಕೊಂಡಿದ್ನಂತ, ಭಾಳ ಆರಾಮ್ ಕುತ್ಕೊಂಡಿದ್ದ. ಒಬ್ಬ ಹೆಣ್ಮಗಳು ಅಲ್ಲೇ ಬಾವಿ ಇತ್ತತ್, ಬಾವಿ ಇತ್ತು, ನಸುಕಾಗಿತ್ತು, ನಸುಕು ಸಾಯ್ಬೇಕತ್ತ ಹೊಂಟಿದ್ಲು ಹೆಣ್ಮಗಳು. ಹೋಗಿ ಬಾವಿ ದಂಡಿಗೆ ನಿಂತು ಇನ್ನು ಹಾರ್ಬೇಕಂತಿದ್ಲು. ತುಕಾರಾಮ್ ಹೋಗಿ ಕೈ ಹಿಡ್ದ. ಯಾಕೆ ಸಾಯ್ಲಕತ್ತೀಯವ್ವ ನೀನು ಅಂತ ಕೇಳ್ದ. ನನ್ನ ಪರಿಸ್ಥಿತಿ ಹೇಳಂಗಿಲ್ಲಪ್ಪ, ನಾನು ನನ್ನ ಜೀವಕ್ಕೆ ಧಕ್ಕಿಯದ, ನನ್ನ ಕೈ ಬಿಡು, ನಾ ಹೋಗ್ತೀನಿ, ಸಾಕು ಈ ಪ್ರಪಂಚ ಸಾಕು ಅಂತ ಹೇಳಿ ಭಾಳ ಗಟ್ಟಿಯಾಗಿ ಹೇಳಿದ್ಲು. ಯವ್ವ ಯಾಕೆ ಸೈತಿ, ಇದು ಬರೋದು ಒಂದೇ ದಿನ, ಒಂದೇ ಸಲ, ಮತ್ತೆ ಬರಂಗಿಲ್ಲ. ಎಷ್ಟೇ ಕಷ್ಟಗಳು ಬಂದರೂ ನಾವು ಸಹಿಸ್ಕೊಂಡಿರಬೇಕು. ಇಲ್ಲಪ್ಪ ನನ್ನ ಮ್ಯಾಲ ದೊಡ್ಡ ಅಪರಾಧ ಬಂದದ. ಏನು ಅಪರಾಧ ಬಂದದ ಹೇಳು.
ಇಲ್ಲ, ನಾನು ಗರ್ಭಿಣಿ ಇದ್ದೀನಿ, ಇದಕ್ಕೆ ಯಾರು ಕಾರಣರು ಅಂತ ಕೇಳಕತ್ತಾರ, ನನಗೆ ಹೇಳಕ್ಕ ಗೊತ್ತಾಗಲ್ದು, ಅದಕ್ಕೆ ನಾ ಸಾಯ್ಲಕ್ ಹೊಂಟೀನಿ, ಹುಚ್ಚಿ ಯಾಕೆ ಅಳ್ತಿದಿ, ನಾ ಇದ್ದೀನಿಲ್ಲ ಅಂದ. ಕಳವು ಮಾಡೋ ಒಂದು ಜವಾಬ್ದಾರಿ ಯಾರು ಹೊರ್ತೀರೇನು? ಹೊರ್ತೀರಿ? ಏ ಅವ ಕಳು ಅಲ್ಲ, ಕಳವು ಮಾಡಿಲ್ಲ, ನಾನೇ ಕಳವು ಮಾಡೀನಿ ಅಂತ ಹೇಳ್ಕೊತೀರೇನು ಯಾರು? ಅವ ಅಂದ ಸಂತ. ಮುಂಜಾನೆ ನ್ಯಾಯ ನಡೀತು, ಇವ ಹೋದ, ಅದಕ್ಕೆ ಕಾರಣ ನಾನೇ ಅಂದ. ಎಲ್ಲ ತಾಯಿಗಂಡ, ನೀವು ಎಂಥ ಸಂತ ಮಹಾತ್ಮ, ಭಜನ ಪುರಾಣ ಪುಣ್ಯಕಥೆ ಹೇಳುವಂಥ ಒಂದು ಮಹಾಪುರುಷ ಅಂತ ತಿಳ್ಕೊಂಡಿದ್ದೆವು, ಇಂಥ ಕೆಟ್ಟ ಕೆಲಸ ಮಾಡ್ಯಾನ ಅಂತ ಹೇಳಿ ಒಂದು ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಸರ ಪೋಣಿಸಿ ಕೊಳ್ಳಾಗ ಹಾಕಿ ತಲೆ ಬೋಳಿಸಿ ಮೆರೆಸಿದ್ರಂತ. ಮೆರೆಸ್ಕೊಂಡು ಆರಾಮ್ ಹೋದ್ನಂತ ಮೆರವಣಿಗೆಯಾಗ. ಮೆರವಣಿಗೆಯಾಗ ಆರಾಮ್ ಹೋಗಿ ಬಿಟ್ರು, ಬೇಯ್ದು ಅಂದು ಬಿಟ್ರು. ಮನೆಗೆ ಹೋದ, ಹೆಂಡತಿ ನೋಡಿದ್ಲು. ಹೆಂಡತಿಗೆ ಹೆಂಗಾಲಕ್ಕಿಲ್ಲ ಅವನು ನೋಡಿದ್ಗಳೇ. ಹೆಂಡತಿ ಅಂದ, ಏ ಬಾರ ಅಂದ ಹೆಂಡತಿಗೆ, ಹಿಂಗೇನು ಅವತಾರ ನಿಂದು, ಮತ್ತು ನಿನ್ನೆ ಉಳ್ಳಾಗಡ್ಡಿ ಇಲ್ಲ ಅಂತಿದ್ದಲ್ಲ, ಇವತ್ತು ಉಳ್ಳಾಗಡ್ಡಿ ತಂದಿನಿ ತಗೋ ಅಂದಂತ. ನಿನ್ನೆ ಬಡ್ಕೊಂಡು ಉಳ್ಳಾಗಡ್ಡಿಲ್ಲ ಉಳ್ಳಾಗಡ್ಡಿಲ್ಲ ಅಂದ್ರೆ ಅಲ್ಲಿ ರೊಕ್ಕನೇ ಇಲ್ಲ, ನಾನು ಎಲ್ಲಿ ತರಲಿ ಉಳ್ಳಾಗಡ್ಡಿ, ತಗೋ, ತಗೊಂಡು ಚಂದ ಅಡಿಗೆ ಮಾಡ ಕೋಡಿ ಅಂದಂತ. ಎಷ್ಟು ನಿರ್ಲಿಪ್ತಿತ್ತು ಜೀವನ ನೋಡು. ಆ ಹೆಣ್ಮಗಳು ಬದುಕುಳಿಸಿದ, ಜೀವ ಉಳಿಸಿದ, ಅದೆಲ್ಲ ಅಪರಾಧವನ್ನು ತನ್ನ ಮ್ಯಾಲ ಹಾಕೊಂಡ, ತನ್ನ ಮ್ಯಾಲ ಹಾಕೊಂಡು ಹೆಂಡತಿ ತೃಪ್ತಿ ಮಾಡ್ದ. ನೀವು ಉಳ್ಳಾಗಡ್ಡಿ ಇಲ್ಲ ಅಂದಿಲ್ಲ, ಉಳ್ಳಾಗಡ್ಡಿ ತಗೋ ಅಂದ. ಎಷ್ಟು ನಿರ್ಲಿಪ್ತಿದ್ದ ನೋಡ್ರಿ ಅವನಿಗೆ. ಒಬ್ಬ ಸಂತಗ ಭಾಳ ಬೇಯ್ನತ್ತ ಒಬ್ಬ ಬಂದು ಕೂತಿದ್ದ ಕಟ್ಟಿ ಮ್ಯಾಲ ಸುಮ್ಮ ಶಿವ ಶಿವ ಅನ್ಕೊಂತ, ಪಾಪ ಏನೂ ಮಾಡ್ದವಲ್ಲ ಅಂದವಲ್ಲ. ಭಾಳ ಮಂದಿ ಇಂಥವ್ರು ಇರ್ತಾರೆ ಊರಾಗ. ಊರಾಗ ನಾಲ್ಕು ಮಂದಿ ಕಟ್ಟಿ ಇರ್ತಾವ, ಚೌಕತ್ತಿರ್ತಾವ, ಚೌಕಿನ ಮೇಲೆ ನಾಲ್ಕು ಮಂದಿ ಕೂತಿರ್ತಾರ. ಅವರು ಯಾರು ಕೂತಿರ್ತಾರ? ಮಿಕ್ಕಿದವ್ರು ಕೂತಿರ್ತಾರ ಊರಾಗ ಮಿಕ್ಕಿದವ್ರು. ಅವ್ರು ಏನು ಮಾಡ್ತಾರ ಅಂದ್ರೆ, ಯಾರು ಮಾರಿ ಮುಂದೆ ಆ ರಸ್ತಾ ಕಾಯ್ದು ಹೋಗ್ತಾರ ಅವ್ರ ಬಗ್ಗೆನೇ ಮಾತಾಡ್ಕೋತಾರ ಅವ್ರು ಕೂತಿಲ್ಲಿ. ಮತ್ತೊಬ್ಬ ಬರೋಣ ಅವನ ಬಗ್ಗೆನೇ ಮಾತಾಡ್ತಾರ. ಅಂಥವ್ರು ಇರ್ತಾರ. ಮಿಕ್ಕಿದವ್ರು ಇರ್ತಾರೆ, ಮಿಕ್ಕಿದವ್ರು. ಅವ್ರನ್ನ ಏನಂತ ಕರೀತಾರ ಅಂತ ಕೇಳಿದ್ರೆ ಊರಿನ ಪೀಡ ಅಂತ ಕರೀತಾರ ಅವಕ್ಕೆ. ಊರಿನ ಪೀಡ. ಅವು ಸತ್ತು ಅಂದ್ರ ಹೋಳಿ ಮಾಡ್ಕೊಂಡು ಹೋಗ್ತಾರ ಊರಾಗ. ಒಬ್ಬ ಸಂತ ಒಳ್ಳೆ ಮನುಷ್ಯ ಊರಾಗ ಸತ್ತ ಅಂದ್ರ ಊರ್ ಮಂದಿ ಕಣ್ಣೀರಿಡ್ತಾರೆ.
ಇವು ಅಲ್ಲಿ ಸ್ವರ್ಗದೊಳಗ ಪಾಪ ಕರ್ಮ ಪುಣ್ಯ ಇಲ್ಲ, ಇಲ್ಲೇ ಅದೆಲ್ಲ. ನಾವು ಮಾಡುವ ಕಾರ್ಯ, ನಾವು ಮಾಡುವ ಪುಣ್ಯದ ಕೆಲಸ ನಮಗೆ ಇಲ್ಲಿ ದೊಡ್ಡವನ್ ಮಾಡ್ತದೆ. ಇವರೆಲ್ಲ ವೇದಿಕೆ ಮೇಲೆ ಕೂತಾರ ಅಂದ್ರೆ ಸುಮ್ಮನೆ ಕುಂತಿಲ್ಲ, ಏನೋ ಒಂದಿಷ್ಟು ಪುಣ್ಯದ ಫಲ ಅದ ಇವ್ರಿಗೆ ಕುಂತಿದ್ದು. ಇವರೆಷ್ಟೋ ದಾನ ಧರ್ಮ ಒಂದಿಷ್ಟು ಒಳ್ಳೆ ಸತ್ಕಾರ್ಯದೊಳಗೆ ಪಾಲ್ಗೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದಿಷ್ಟು ಕೊಡುಗೆ ಅದ. ನೀವು ಸುಮ್ಮನೆ ಕರೆದಿಲ್ಲ, 1000 ಮಂದಿ ರಸ್ತಾದಾಗ ಹೋಗ್ತಾರ, ಒಂದೊಂದು ಊರಾಗ ಸಾವಿರಾರು ಮಂದಿ ಇರ್ತಾರೆ, ಅವ್ರೆಲ್ಲರಿಗೆ ಕರೆಯಂಗಿಲ್ಲ. ಗುರುತಿಸಿ ಯಾಕೆ ಕರೀತಾರೆ ಅಂದ್ರೆ ಒಳ್ಳೆ ಮನುಷ್ಯನಪ್ಪ, ಒಂದು ಸಮಾಜದ ಕೆಲಸ ಮಾಡ್ತಾನ ಅನ್ನುವಂಥ ಭಾವದಿಂದ ಕರೀತಾರೆ. ಮಡಿವಾಳಪ್ಪನಂಥ ಆದರ್ಶ ಮಹಾಪುರುಷ ಕುಳ್ಳು ಹಚ್ಚಿ ಬದುಕಿದವ. ಕಾಯಕ ಮಾಡಿ ಬದುಕಿದ್ರೆ ಯಾರ್ದೇನು ಹಂಗಿಲ್ಲ ನಮಗ. ನಾವು ಋಣದ ಕೂಳು ತಿಂದೆವು ಅಂದ್ರೆ, ಯಾರದ ಮಾಡಿದ್ದು ತಿಂದಿವಿ ಅಂದ್ರೆ ಮತ್ತೆ ಅವನ ಬಲ್ಲಿ ಡೊಗ್ಬೇಕಾಗ್ತದ. 4 ಮಂದಿ ಕಳ್ಳರು ಹೋದ್ರತ್ತ ಒಂದು ಮನೆಗೆ. 4 ಮಂದಿ ಕಳ್ಳರು ಹೋದ್ರು, ಹೋಗಿ ಕಳವು ಮಾಡಿದ್ರು ಮನ್ಯಾಗ ಹೋಗಿ. ನಾವು ಹೇಳೋದು ತಿಳಿತದಿಲ್ಲ ನಮ್ಗೆ? ಚಂದ ಕುಂದ್ರಿ, ಅವ್ 4 ಗೊಂಬಿ ತೊಗೊಂಡ್ರೆ ಆಡಿಸ್ಬೇಡ್ರಿ ಇಲ್ಲಿ. ಚಂದ ಕುಂದ್ರಿ, ಅವಕ್ಕೆ ಅಲ್ಲಿ ಮನ್ಯಾಗ ಬಿಟ್ಟು ಬರೋಕೆ. ಯಾಕಂದ್ರೆ ನಿಮಗೂ ಕೇಳ್ಕೊಡಲ್ಲ, ಮತ್ತು ಅವು ಬಾಜು ಕೂತವ್ರಿಗೆ ಕೇಳ್ಕೊಡಲ್ಲ. ಅವಕ್ಕೆ ಮನ್ಯಾಗ ಉಂಡಿಕೆ ಚಂದ ಹಾಲ ತುಪ್ಪ ಉಣಿಸಿ ಮನುಷ್ಯ ಬರ್ಬೇಕು. ಅವು ಚಂದ ಆರಾಮ್ ಇರ್ತೀರಿ ನೀವು. ಇಲ್ಲೇರು ಬಂದು ಅದೇ ಹೊತ್ಕೊಂಡ್ಬರೋದು, ಅಲ್ಲೇ ಸಾಕಾಗ್ಯದ ನಿಮ್ಮ ಮನ್ಯಾಗ. ಅವು ಕನ್ನಡ ಶಾಲೆ ಮಾಸ್ತರ್ಗಳು ಸುಂಬಳ ಒರ್ಸ್ಕೊತ ಕೂತಿರ್ತಾವ ಅಲ್ಲಿ, ಅವಕ್ಕೆ ಬ್ಯಾಸರ ಮನ್ಯಾಗ. ಹೋಗ್ ಶಾಲಿಗೆ ಹೋಗ್. ಇಲ್ಲಿನೂ ಪುರಾಣಿಕರ ಬಲ್ಲಿ ಇಲ್ಲಿನ ಕಿರಿಕಿರಿನಿ, ಅವ ಹಲ್ಲು ಕಟ್ಕೊತ ಪುರಾಣ ಹೇಳ್ತಿರ್ತಾರ ಅವ್ರು, ನಡೀತದ. 4 ಮಂದಿ ಕಳ್ಳರು ಹೋದ್ರು, ಹೋಗಿ ಮನ್ಯಾಗ ಕಳುವು ಮಾಡಿದ್ರೆ ಎಲ್ಲ ಮನಿ ಎಲ್ಲ ಕಳುವು ಮಾಡಿ ಗಂಟು ಕಟ್ಟಿದ್ರು. ಗಂಟು ಕಟ್ಟಿ ಲೈಟ್ ತೆಗೆದಿದ್ರು, ಮತ್ತೆ ಗೊತ್ತಾಗ್ತದಲ್ಲ ಕಳ್ಳರು ಯಾರು ಬಂದಾರ ಅನ್ನೋದು ಗೊತ್ತಾಗ್ತದಲ್ಲ. ಆ ಗಂಟು ಕಟ್ಕೊಂಡು ಹಿಂಗೆ ಹಿಡ್ಕೊಂಡು ತಳಗೆ ಇಳಿಬೇಕಂತಾರ, ಪ್ಯಾಂಟಿನಿಗೆ ಮಾಡಿ ಎಮ್ಮಿ ಡುಬ್ಬದ ಮೇಲೆ ಕಾಲಿಡ್ತಾರ ಅವ್ರು. ಅದು ಹಿಂಡ ಎಮ್ಮಿಗೆ ಒಳಗೆ ಕಟ್ತಾರೆ ಅವ, ಹಿಂಡ ಎಮ್ಮಿಗೆ ಒಳಗೆ ಕಟ್ತೀರಿ ನೀವು, ಭಾಳ ಹುಷಾರಿರ್ತೀರಿ. ಅವು ಎಲ್ಲ ಹಿಂಡ್ಲಾರ್ದ ಎಮ್ಮೆ ಎಲ್ಲ ದೊಡ್ಡ ಕಟ್ತೀರಿ, ಅವು ಚಿಪಾಟಿ ಹಾಕಿ ಅಲ್ಲೇ ಇಡ್ತೀರಿ. ಇವು ಚಂದ ಚಂದ ತಿನಿಸಿ ಚಲೋ ಚಲೋ ತಿನಿಸಿ ಹಿಂಡ್ಕೋತೀರಿ. ಅದು ಎಮ್ಮಿ ಎದ್ದು ನಿಂತು ಸುಮ್ಮನೆ ಕುಂದ್ರಲಿಲ್ಲ, ಏ ತಮ್ಮ ಅಂತು. ನಿಮ್ಮಲ್ಲಿ ಮಾತಾಡ್ತಾವ ಎಲ್ಲಿ ಎಮ್ಮಿ? ನಮ್ಮ ಊರಾಗ ಮಾತಾಡ್ತಾವ ಎಮ್ಮಿಗಳು. ಏ ತಮ್ಮ, ನಿಂದ್ರು ಅಂತದ ಎಮ್ಮಿ. ಗಾಬರಿ ಆದ್ರು ಕಾಳ್ರು, ಯಪ್ಪ ಇಟ್ಟತ್ನಾಗ ಯಾರು ಮಾತಾಡ್ತಾರೆ ಹಿಂಗೆಲ್ಲ ಹೊಳ್ಳಿ ನೋಡ್, ಯಾರೂ ಇಲ್ಲ. ಎಮ್ಮೆ ಅಂತ, ಏ ನಾ ಇದ್ದೀನಿ ನಿಂದ್ರು ಸ್ವಲ್ಪ. ಅಷ್ಟಕ್ಕೂ ಇಷ್ಟು, ಇಷ್ಟಕ್ಕೆ ಎಷ್ಟು ಅಂತ ಕೇಳ್ತಂತ ಎಮ್ಮಿ. ಏನು ಕೇಳ್ತು? ಅಷ್ಟಕ್ಕೂ ಇಷ್ಟು, ಇಷ್ಟಕ್ಕೆ ಎಷ್ಟು. ಬಸವಣ್ಣ ನಿದ್ದೆ ಮಾಡಕತ್ತೇನು? ಇಲ್ಲ, ಕೇಳ್ತಿಲ್ಲ, ಗೊತ್ತೈತಿಲ್ಲ. ಅಷ್ಟಕ್ಕಂದ್ರ ನಾನು ಅತ್ತಿ ಮನ್ಯಾಗ ನಾದನ್ ದೇವರು ನೆಗೆಣ ದೇವರು ಮನ್ಯಾಗ ಇದ್ದವ್ರು ಕದ್ದಲೆ ಹಾಲ ಮೊಸರ ಬಚ್ಚಿಟ್ಕೊಂಡು ಉಂಡು ಕವಲೆ ಉಂಡು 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 ಸತ್ ಮೊಳಕನ ಎಮ್ಮೆಯಾಗ ಹುಟ್ಟಿನಿ ಇವ್ರ ಮನ್ಯಾಗ. ಕಳವು ಮಾಡಿ ಉಂಡಿನ ಎಮ್ಮೆಯಾಗ ಹುಟ್ಟಿನ ಮತ್ತಿಲ್ಲಿ ಅದು ಅದ್ರ ಉಪಕಾರ ತೀರ್ಸ್ಲಕ್ಕ ಇಂಥ ಗಂಟು ಕಳವು ಮಾಡ್ಕೊಂಡು ಹೊಂಟಿದೆಯಲ್ಲ, ನೀ ಏನಾಗಿ ಹುಟ್ತಿ ಇವ್ರ ಮನ್ಯಾಗ? ಇವ್ರ ಮನ್ಯಾಗ ಏನು ನಾಯಿ ಆತೋ ಏನಾತಿ ಕೈಲಾಕ ಅಂತ ಕೇಳತ್ತಂತ ಎಮ್ಮಿ. ಅವಾಗ ಅದಕ್ಕೂ ಅರುವಾಯ್ತಂತ. ಅವ್ರು ನಾಲ್ಕು ಮಂದಿ ಗಂಟ ಅಲ್ಲೇ ಬಂಗಾರದ ಗಂಟ ಅಲ್ಲೇ ಇಟ್ಟು ಎಮ್ಮಿಗೆ ನಮಸ್ಕಾರ ಮಾಡಿ ಹೊರಗೆ ಹೋದ್ರಂತ. ಬ್ಯಾಡಪ್ಪೋ ಸಾಕೆ ಸಾಕೊಂತ ಎಮ್ಮಿ ಅಜ್ಞಾನಿ ನಮಗೆ ಬುದ್ಧಿ ಹೇಳ್ತದಂದ್ರೆ ನಾವು ಮನುಷ್ಯರಾಗಿ ಮುರುಗೇಂದ್ರ ಮುತ್ತೆ ಎಷ್ಟು ಸಲ ಬಂದು ಹೇಳ್ತಾನೆ, ಹಿಂಗೆ ಮಾಡ್ಬೇಡ ತಮ್ಮ, ಊರಾಗ ಚಲೋ ಇರ್ರಿ, ಕುಡಿಬ್ಯಾಡ್ರಿ, ತಿನ್ಬ್ಯಾಡ್ರಿ, ಜಗಳ ತೆಗಿಬ್ಯಾಡ್ರಿ, ಓಡಾಡಬೇಡ್ರಿ, ಹೊಡೆದಾಡ್ಬೇಡ್ರಿ ಅಂತ ಹೇಳಿದ್ರೆ ಮುತ್ತೆ ಹಂಗೆ ಹೇಳ್ತಾನೆ ತಗೋ, ಒಂದೇನು ಕೆಲಸದಂತ. ಮುತ್ತೆಂದೇನು ಕೆಲಸ, ಸುಮ್ಮ ಬರ್ತಾನ, ಸುಮ್ಮನೆ ಬರಂಗಿಲ್ಲ. ಒಬ್ಬ ಆಜ್ಞೆ, ಪರಮಾತ್ಮ ಆಜ್ಞೆಗೆ ಗುರು ಬಂದಿರ್ತಾನೆ ಇಲ್ಲಿ ಹೇಳಕ್. ಒಬ್ಬ ಸಾಲಿ ಮಾಸ್ತಾರ ವಿದ್ಯೆ ಕಲಿಸ್ಲಕ್ ಬಂದಿರ್ತಾನೆ, ಒಬ್ಬ ತಹಶೀಲ್ದಾರ ಎಲ್ಲ ಅಧಿಕಾರ ನಡ್ಸ್ಲಕ್ ಬಂದಿರ್ತಾನೆ. ಒಬ್ಬೊಬ್ರು ಒಂದೊಂದು ಅಧಿಕಾರ ದೇವ್ರು ಕೊಟ್ಟು ಕಳಿಸ್ಯಾನ, ಅದನ್ನು ನಡ್ಸ್ಲಕ್ ಬಂದಿರ್ತಾರೆ. ಅದನ್ನು ತಪ್ಪು ತಿಳ್ಕೊಬಾರ್ದು. ಅದನ್ನು ಅದಕ್ಕನೇ ಇದೆಲ್ಲ ಪ್ರಯೋಗದ ರೂಪವೇ ಪುರಾಣ. ಇದೆಲ್ಲ ಅನುಭವಿಸಿರ್ತಕ್ಕಂಥ ಅನುಭವದ ಗಂಟು ಪುರಾಣ ಇದು. ಆ ಯಲ್ಲಪ್ಪ ಮಹಾರಾಜರು ತನ್ನ ಜೀವನದೊಳಗೆ ಎಷ್ಟು ಕಷ್ಟಗಳು ನಷ್ಟಗಳು ಏನೇನು ಭೋಗಿಸಿದ್ರು, ಏನೇನು ಅನುಭವಿಸಿದ್ರು ಅನ್ನೋದನ್ನು ಸಮಾಜಕ್ಕೆ ನಮ್ಮವ್ರಿಗೆ ಕೊಟ್ಟು ಹೋಗಿದ್ದಾರೆ. ಆ ಪುರಾಣವನ್ನು ಕೇಳಿ ನಾವೆಲ್ಲ ಪುನೀತರಾಗಬೇಕು ಅಂತ ಭಾವಿಸ್ಕೊಂಡು ನೀವೆಲ್ಲ ಎಲ್ಲಮ್ಮ ದೇವಿ ಜಾತ್ರೆ ಭಾಳ ಅದ್ಧೂರಿಯಾಗಿ ನಾಳೆ ಮಾಡ್ತಾ ಇದ್ದೀರಿ. ನಮ್ಮ ಲಿಂಗಣ್ಣ ಶಾಸ್ತ್ರಿಗಳು ಸಣ್ಣದೊಂದು ಚಿಮಣ ಹಚ್ಚಿ ಪುರಾಣ ಹೇಳ್ಯಾರ ಅವ್ರು. ಗೊತ್ತಾಯ್ತಿಲ್ಲ? ಸಣ್ಣದೊಂದು ಚಿಮಣ ಹಚ್ಚಿ 10-20 ಮಂದಿ ಕುಂದ್ರಿಸಿ ಪುರಾಣ ಹೇಳ್ಕೊಂತ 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 ಇಲ್ಲಿ ಈ ಮಾನಸುನಿಗೆ ಎಲ್ಲ ನಮ್ಮ ಹಿರಿಯರು ಈಗ ದೊಡ್ಡ ಬೆಳಕಾಗಿ ಇವತ್ತು ದೊಡ್ಡ ಪ್ರಮಾಣವಾಗಿ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆದು ಬರ್ಲಾಕತ್ತದ. ಸಂಸ್ಕಾರ ರೂಪ ಇದು ಒಂದು ಪುರಾಣದ ಮತ್ತು ಸಂಸ್ಕಾರದ ಪ್ರತಿರೂಪವೇ ಇವತ್ತು ನೀವು ಸಮಾಜ ಈ ಥರ ಕೂಡಿದ್ದು ಅನ್ನುವಂಥ ಭಾವನೆಯಿಂದ ನೀವೆಲ್ಲ ಇವತ್ತು ಮಹಾತ್ಮರ ಪುರಾಣ ಚರಿತ್ರೆಯನ್ನು ಕೇಳಿಕೊಂಡು ನೀವೆಲ್ಲ ಪುನೀತರಾಗಿರಿ ಅಂತ ಭಾವಿಸ್ಕೊಂಡು ನನಗೆ ಇವತ್ತು ಸನ್ಮಾನ ಮಾಡಿದ್ರು. ನಾನು ಮುಡುಗುಳದೊಳಗೆ ಕಾರ್ಯಕ್ರಮ ಭಾಳ ಅದಾವ ನನ್ನ.
ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ, ಉಡಿ ತುಂಬುವ ಕಾರ್ಯಕ್ರಮ, ಮತ್ತು ಅಲ್ಲಿಂದ ಜಗದ್ಗುರುಗಳು ಬರೋದು, ಸಾಮೂಹಿಕ ಲಗ್ನ ಮಾಡೋದು, ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾವು ಅದು ನಿಭಾಯಿಸ್ಕೊಂಡು ಹೋಗಬೇಕಾಗ್ತದೆ. ಅಲ್ಲಿ 10 ಫೋನ್ ಬಂದು ನನಗಿಲ್ಲಿ, ನೀವು ಬರ್ಯಪ್ಪ ಯಾಕೆ ಅಲ್ಲೇ ಇದ್ದೀರಿ, ಇವತ್ತು ನಿಮಗೆ ಸನ್ಮಾನ ಕಾರ್ಯಕ್ರಮದ ವಿಶೇಷ ಅಂದರು. ಇಲ್ಲ, ನಾನು ಮಾನಸುನಿಗೆ ಹೋಗಿ ಬರ್ತೀನಿ, ಅಲ್ಲಿ ವಿಶೇಷ ಕಾರ್ಯಕ್ರಮ ಅಂತ ಭಾವಿಸ್ಕೊಂಡು ನಾಳೆನೇ ಬರಬೇಕಾಗಿತ್ತು. ನಾಳೆಗೆ ನನಗೂ ನಮ್ಮಂಗೆ 10 ಮಂದಿ ಜಾಸ್ತಿ ಬಂದಿರ್ತಾರೆ, ಅದು ಅದ್ರಾಗ ಬಂದೀವಿ ಅಂತ ಭಾವಿಸ್ಕೊಂಡು ನಾ ಯಾವತ್ತೂ ಇರ್ತೀನಿ. ನೀವೆಲ್ಲ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ಕೊತ ಹೋರಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ತದೆ. ಎಲ್ಲಮ್ಮ ದೇವಿ ಮುಂದಿನ ವರ್ಷ ಸುಖ ಸಂಪತ್ತು, ಹೆಚ್ಚಿನ ಮಳೆ ಬೆಳೆ ನಿಮ್ಮೆಲ್ಲರಿಗೆ ಸಮೃದ್ಧಿಯಾಗಿ ಕೊಟ್ಟು ಕರುಣಿಸಲಿ ಅಂತ ಹೇಳಿ ನನ್ನ 4 ಮಾತುಗಳಿಗೆ ವಿರಾಮ ಮಾಡ್ತೇನೆ.
ನಿಂದಕರಿರಬೇಕು ನಿಂದನೆಯಿಂದ ನಮ್ಮ ಪಾಪ ಕಳೆಯಲು. ಕಾಯಕವೇ ಕೈಲಾಸ ಎಂದು ಹೇಳಿದ ಬಸವಣ್ಣ ಆ ಕಾಯಕದಿಂದಲೇ ಕೈಲಾಸವನ್ನು ಇಲ್ಲೇ ಮಾಡಬಹುದೆಂದು ಪ್ರಸಾದೌತಣದ.